ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನಗಳ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಲ್ ಎನ್ ಮುಕುಂದರಾಜ್ ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ಎಲ್ ಎನ್ ಮುಕುಂದರಾಜ್ ಅವರು ಕನ್ನಡದ ಪ್ರಸಿದ್ಧ ಲೇಖಕರು. ಸಾಹಿತ್ಯ, ಸಂಸ್ಕೃತಿ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸದಾ ಕ್ರಿಯಾಶೀಲರಾಗಿರುವಂಥವರು. ಮೂಲತಃ ತುಮಕೂರು ಜಿಲ್ಲೆಯ ನಾಗವಲ್ಲಿ ಬಳಿಯ ಲಕ್ಕೆನಹಳ್ಳಿ ಗ್ರಾಮದವರು. ಹೆಬ್ಬೂರು, ಗುಬ್ಬಿ, ತುರುವೇಕೆರೆ ಹಾಗೂ ತುಮಕೂರುಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂಥವರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದಂಥವರು. ಶ್ರೀಯುತರು ರಾಜ್ಯದ ಹಲವು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕನ್ನಡ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದಂಥವರು. ಮುಕುಂದರಾಜ್ ಅವರು ದೇಶಕೋಶ ದಾಸವಾಳ, ನಿರಂಕುಶ, ವಿಲೋಮ ಚರಿತೆ ಎಂಬ ಕವನ ಸಂಕಲನಗಳನ್ನು ಪ್ರಕಟಿಸಿರುವಂಥವರು. ವೈಶಂಪಾಯನ ತೀರ, ಇಗೋ ಪಂಜರ, ಅಗೋ ಮುಗಿಲು, ದೇವರಾಟ, ಮುಳ್ಳಿನ ಕಿರೀಟ, ಕೆಂಪೇಗೌಡ ಕಥಾನಕ, ನೀಲವೇಣಿ, ಒಕ್ಕಲು ಮುದ್ದಯ್ಯ, ಸಂಗ್ರಾಮ ಭಾರತ ಮೊದಲಾದ ನಾಟಕಗಳನ್ನು ರಚಿಸಿರುವಂಥವರು. ನಮ್ಮ ದಾರಿಯ ನೆರಳು, T R Shamanna, K H Ranganath, Putabangara, Kiram Nagaraj ಮೊದಲಾದ ಜೀವನ ಚರಿತ್ರೆಗಳನ್ನು ಬರೆದಿರುವಂಥ ಮುಕುಂದರಾಜ್ ಅವರು ವಿತ್ತಳ ವಿಹಾರಿ, ಬಸವನೇ ಮಾಮರ ಇವು ಇವರ ಗದ್ಯ ಕೃತಿಗಳಾಗಿರುವಂಥವು. ನಾತರಿದ್ದು ಅನಾಥೆ, ಜೀರೋ ಪಾಯಿಂಟ್, ಕ್ರೈಮ್ ಇಪ್ಪತ್ತೇಳು ಎಂಬ ಅನುವಾದ ಕೃತಿಗಳನ್ನು ಪ್ರಕಟಿಸಿರುವಂಥ ಶ್ರೀಯುತರು ತಾರುಣ್ಯ ಸರ್ವಜ್ಞ ವಚನಗಳು, ಸಾರೆಕೊಪ್ಪದ ಬಂಗಾರ, ಕಾಲಾತೀತ ಮೊದಲಾದ ಕೃತಿಗಳನ್ನು ಸಂಪಾದಿಸಿ ಪ್ರಕಟಿಸಿರುವಂಥವರು. ಆಫ್ರಿಕನ್, ಮಲಯಾಳಿ, ಬಂಗಾಲಿ, ಹಿಂದಿ, ಉರ್ದು, ಓರಿಯ ಭಾಷೆಯ ಕವಿತೆಗಳನ್ನು ಕನ್ನಡಕ್ಕೆ ಅನುವಾದಿಸಿರುವಂಥ ಸೃಜನಶೀಲರು. ಆಕಾಶವಾಣಿ, ದೂರದರ್ಶನಗಳಲ್ಲಿ ಇವರ ಅನೇಕ ಕಾರ್ಯಕ್ರಮಗಳು ಬಿತ್ತರಗೊಂಡಿರುವಂಥದ್ದು. ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನಟಿಸಿರುವಂಥ ಶ್ರೀಯುತರು ನಾಡಿನ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ಇವರ ಬರಹಗಳು ಪ್ರಕಟವಾಗಿರುವಂಥವು. ಚುಂಚನಗಿರಿಯ ರಾಷ್ಟ್ರೀಯ ಕವಿಗೋಷ್ಠಿ, ಕೇರಳ ದಕ್ಷಿಣ ಭಾರತ ಕವಿಗೋಷ್ಠಿ ಸೇರಿದಂತೆ ದಸರಾ ಕವಿಗೋಷ್ಠಿ, ಹಂಪಿ ಉತ್ಸವ ಮೊದಲಾದ ಉತ್ಸವಗಳಲ್ಲಿ ತೆರಳುಬಾಳುವೆ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಆಳ್ವಾಸ್ ನುಡಿಸಿರಿ ಏರ್ಪಡಿಸಿದಂಥ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಕವನ ವಾಚನವನ್ನು ಮಾಡಿರುವಂಥವ್ರು. ಗಂಗಾವತಿಯಲ್ಲಿ ಜರುಗಿದಂಥ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂಥವರು. ವಿಧಾನಮಂಡಲದ ಪ್ರತಿಭಾವಂತ ಸಂಸದೀಯ ಪಟು ಪುಸ್ತಕ ಮಾಲಿಕೆಯ ಮತ್ತು ಅಕ್ಕ ಪ್ರಕಾಶದ ಸುವರ್ಣ ಸಂಭ್ರಮ ಪುಸ್ತಕ ಶ್ರೇಣಿಗಳ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದಂಥವರು. ಹೋರಾಟಗಾರರು, ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಜೀವನ ಪೂರ್ತಿ ಹೋರಾಟದಲ್ಲಿ ಭಾಗಿಯಾಗಿ ಅದರಲ್ಲಿ ಯಶಸ್ಸನ್ನು ಕಂಡಂಥವರು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನೌಕರ ಪತ್ತಿನ ಸಹಕಾರ ಸಂಘವನ್ನು ಸ್ಥಾಪಿಸಿದಂಥವರು. ಕರ್ನಾಟಕ ಸಾಹಿತ್ಯ ಪರಿಷತ್ತು ಮೊದಲಾದಂಥ ಸಂಘಟನೆಗಳನ್ನು ಸ್ಥಾಪಿಸಿ ದುಡಿದಂಥವರು. ಕೇಂದ್ರ ಸರ್ಕಾರದ ದಕ್ಷಿಣ ವಲಯ ಸಾಂಸ್ಕೃತಿಕ ಕೇಂದ್ರದಲ್ಲಿ ಕರ್ನಾಟಕದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದಂಥವರು. ಕರ್ನಾಟಕ ಸರ್ಕಾರದ ಗ್ರಂಥಾಲಯ ಇಲಾಖೆಯ ಉನ್ನತ ಮಟ್ಟದ ಪುಸ್ತಕ ಆಯ್ಕೆ ಸಮಿತಿಯ ಸದಸ್ಯರಾಗಿ, ಸೇವೆಯನ್ನು ಸಲ್ಲಿಸಿರುವಂಥ ಶ್ರೀಯುತರು ಕೀರಂ ಅವರ ಕಾವ್ಯಮಂಡಲದ ನಿರ್ದೇಶಕರು ಕೂಡ ಆಗಿರುವಂಥವರು. ಪಿ ಯು ಕನ್ನಡ ಪಠ್ಯ ರಚನಾ ಸಮಿತಿಯ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದಂಥ ಶ್ರೀಯುತರು ಪ್ರಸ್ತುತ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಕೂಡ ಕಾರ್ಯನಿರ್ವಹಿಸ್ತಿದ್ದಾರೆ. ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿರುವಂಥವರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು, ವಿಶ್ವೇಶ್ವರ ಸಾಹಿತ್ಯ ಪ್ರಶಸ್ತಿಯನ್ನು, ಗೌತಮ ಬುದ್ಧ ಪ್ರಶಸ್ತಿಯನ್ನು, ಕೆಂಪೇಗೌಡ ಪ್ರಶಸ್ತಿಯನ್ನು, ಶಿವರುದ್ರಪ್ಪ ಗೌರವ ಕಾವ್ಯಶ್ರೀ ಪ್ರಶಸ್ತಿಯನ್ನು, ಕೀರಂ ನಾಗರಾಜ್ ಸಂಸ್ಕೃತಿ ಪ್ರಶಸ್ತಿಯನ್ನು ಪಡೆದಂಥವರು. ಅಲ್ಲದೆ ಇಂಗ್ಲೆಂಡ್ ಮತ್ತು ಚೈನಾ ದೇಶಗಳಲ್ಲಿ ಪ್ರವಾಸವನ್ನು ಕೈಗೊಂಡು ಯಶಸ್ವಿಯಾದಂಥವರು. ಕಾಡಹಾದಿಯ ಹೂಗಳ ಚಿತ್ರವನ್ನು ನಿರ್ದೇಶಿಸಿರುವಂಥ ಎಲ್ ಎನ್ ಮುಕುಂದರಾಜ್ ಸರ್ ಅವರು ಇವತ್ತು ನಮ್ಮ ಜೊತೆಗೆ ಈ ಸರಣಿ ಕಾರ್ಯಕ್ರಮದಲ್ಲಿ ಇರುವಂಥದ್ದು. ಸರ್ ನಮಸ್ಕಾರ. ಸರ್ ಸರ್, ಶಿಕ್ಷಣವನ್ನು ಕಲಿಯಲೇಬಾರದೆಂಬ ನಿರ್ಬಂಧಕ್ಕೆ ಒಳಗಾಗಿದ್ದಂಥ ಸಮುದಾಯದಲ್ಲಿ ಜನಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಬಹುದೊಡ್ಡ ಶಿಕ್ಷಣವಂತರಾಗಿ ರೂಪುಗೊಂಡದ್ದು ಕೂಡ ಭಾರತದ ಇಪ್ಪತ್ತನೇ ಶತಮಾನದ ಒಂದು ಹೆಗ್ಗಳಿಕೆ ಆಗಿರುವಂಥದ್ದು ಸರ್.
ನಮಸ್ಕಾರ.
ಇಂಥ ವಿಶ್ವಜ್ಞಾನಿ ಅಂಬೇಡ್ಕರ್ ಅವರು ಕಳೆದುಕೊಂಡಿದ್ದ ಮೂಲಭೂತ ಹಕ್ಕುಗಳನ್ನು ಪಡೆಯಲು ಹೋರಾಡಿದ್ದು, ಭಾರತ ಸಂವಿಧಾನದ ಪಿತಾಮಹರಾಗಿ ಅವುಗಳಿಗೆ ಸಂವಿಧಾನಾತ್ಮಕ ಮೂಲಭೂತ ಕಾನೂನುಗಳನ್ನು ರೂಪಿಸಿದ್ದು, ಅಲ್ಲದೆ ತನ್ನ ಭಾರತದ ನೆಲೆಯಲ್ಲಿಯೇ ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ತನ್ನ ನೆಲದ ಜನರನ್ನು ಯಾವ ರೀತಿ ಪ್ರೀತಿಸ್ತಿದ್ದರು ಅನ್ನುವಂಥದ್ದು ತಿಳಿಯುತ್ತಲ್ವ ಸರ್? ಸರ್, ಇಂಥ ಮಹಾವ್ಯಕ್ತಿ ಶಕ್ತಿಯ ಜೀವನ ಮತ್ತು ಅವರ ತತ್ವಗಳು, ಅವರ ವಿಚಾರಧಾರೆಗಳು ತಮ್ಮ ಬದುಕಿನಲ್ಲಿ ಯಾವಾಗ ಹೇಗೆ ಪ್ರವೇಶ ಮಾಡಿದೆವು ಸರ್?
ಮೊದಲಿಗೆ ನಾನು ಜಗತ್ತಿನ ಬಹುದೊಡ್ಡ ಜ್ಞಾನಿಯಾದ ಬಾಬಾ ಸಾಹೇಬರಿಗೆ ನಮಸ್ಕಾರ ಹೇಳ್ತೀನಿ. ಯಾಕೆಂದರೆ ಅವರ ಸಂವಿಧಾನ ಇದೆಯಲ್ಲ, ಆ ಸಂವಿಧಾನದ ಕಾರಣಕ್ಕಾಗಿ ನಮ್ಮಂಥ ಸಮುದಾಯಗಳಲ್ಲಿ ಹುಟ್ಟು ಬಂದವರು ವಿದ್ಯಾವಂತರಾಗೋದಕ್ಕೆ, ಉದ್ಯೋಗ ಪಡೆಯೋದಕ್ಕೆ, ಒಂದು ಶಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಯಿತು. ಬಾಬಾ ಸಾಹೇಬರು ನಮ್ಮಂಥವ್ರ ಎದೆ ಒಳಗಡೆ ಯಾವಾಗ ಇಳಿದಿದ್ದು? ಇದು ಬಹಳ ಗೊಂದಲದ ಪ್ರಶ್ನೆ. ಜೊತೆನೂ ಇದೆ, ಇಲ್ಲ ಅಂತಲ್ಲ. ಏನು ಅಂತಂದರೆ, ಕರ್ನಾಟಕಕ್ಕೆ ಗಾಂಧಿ ಬಂದ ಹಾಗೆ ಬಾಬಾ ಸಾಹೇಬರು ಬಹಳ ಬೇಗ ಬರಲಿಲ್ಲ. ಈಗ ಕುವೆಂಪು ಅವರ ವಿಚಾರದಲ್ಲೇ ತಗೊಳ್ಳಿ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವ್ರು ಇನ್ನೂ ಇಪ್ಪತ್ತು ವರ್ಷದ ಹುಡುಗ ವಿದ್ಯಾರ್ಥಿಯಾಗಿದ್ದಾಗಲೇ ಬೆಳಗಾವಿಗೆ ಗಾಂಧಿಯವರು ಬಂದಾಗ ಕುವೆಂಪು ಅಲ್ಲಿ ಹೋಗಿ ಗಾಂಧಿಯವರು ನೋಡ್ಕೊಂಬರ್ತಾರೆ. ಆದರೆ ಬಾಬಾ ಸಾಹೇಬರು ಏನನ್ನ ಹೇಳ್ತಾ ಇದ್ರೋ ಅವರ ಇಡೀ ಜೀವಿತ ಕಾಲದಲ್ಲಿ ಅದನ್ನು ಕುವೆಂಪು ತಮ್ಮ ಸಾಹಿತ್ಯ ಕೃತಿಗಳಲ್ಲಿ ಬರೆದಿದ್ದಾರೆ. ಜಲಗಾರದಂಥ ಒಂದು ನಾಟಕವನ್ನೇ ನೀವು ತಗೋಬೋದಾಗಿದೆ.
ಜಲಗಾರ ನೋಡ್ಬೋದು. ಹೌದು.
ನಾನು ಓದಿ ತಿಳ್ಕೊಂಡಿರುವ ಹಾಗೆ ಒಂದು ಕಡೆ ಮಾತ್ರ ಉಲ್ಲೇಖ ಇದೆ.
ಹ್ಞೂ ಹ್ಞೂ
ಎಲ್ಲಿ ಅವರ ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವ ಒಂದು ಉಪನ್ಯಾಸ ಇದೆಯಲ್ಲ, ಅದರಲ್ಲೆಲ್ಲೋ ಅಂಬೇಡ್ಕರ್ ಬಗ್ಗೆ ಒಂದು ನೆನಪಿನ ಹಾಗೆ ಅವರು ಬಂದು ಹೋಗ್ತಾರೆ ಹೊರತು ಕುವೆಂಪು ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತಾಡಿಲ್ಲ.
ಹೌದು. ಹ್ಞೂ ಹ್ಞೂ
ನೋಡಿ, ಕುವೆಂಪು ಅವರ ಶಿಷ್ಯ ದೇಜವರೇಗೌಡರು ಬಾಬಾ ಸಾಹೇಬ್ರ ಬಗ್ಗೆ ಬರೆದ ಪುಸ್ತಕ ಇದೆಯಲ್ಲ, ಸಂವಿಧಾನ ಶಿಲ್ಪಿ ಅಂತ ಆ ಪುಸ್ತಕ, ನಾವೆಲ್ಲ ಬಹಳ ಹಿಂದೆನೇ ಅದನ್ನು ಓದಿದ್ದು.
ಹೌದು ಹೌದು ಹ್ಞೂ
ಅಂದರೆ ನಮಗೆ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಬಾಬಾ ಸಾಹೇಬರು ಫೋಟೋ ನೋಡ್ತಾ ಇದ್ದೋ, ಅಥವಾ ಜನವರಿ ಇಪ್ಪತ್ತಾರನೇ ತಾರೀಕು ನಡೆಯುವ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಫೋಟೋ ನೋಡ್ತಾ ಇದ್ದೋ.
ಹ್ಞೂ
ಅಷ್ಟು ಬಿಟ್ಟರೆ ನಮಗೆಲ್ಲ ಗೊತ್ತಾಗ್ತಾ ಇರಲಿಲ್ಲ ಅಷ್ಟು. ಯಾರ ಪರವಾಗಿ ಬಾಬಾ ಸಾಹೇಬರು ತಮ್ಮ ಇಡೀ ಜೀವನ ಹೋರಾಟ ಮಾಡಿದ್ರೋ ಅವ್ರಿಗೆ ಆ ಸ್ಮರಣೆ ಇರಲಿಲ್ಲ. ಅದರ ಅರ್ಥ ಬಾಬಾ ಸಾಹೇಬರು ತಿಳ್ಕೋಬಾರ್ದು ಅನ್ನೋ ಕಾರಣಕ್ಕಲ್ಲ, ಗೊತ್ತಾಗಿಲ್ಲ ನಮ್ಮ ಜನಕ್ಕೆ.
ಹೌದು.
ನಮ್ಮ ಬಾಬಾ ಸಾಹೇಬ್ರನ್ನ ನಮಗೆಲ್ಲ ತಂದು ತಲುಪಿಸುವಂಥ ವ್ಯಕ್ತಿಗಳು ಇದ್ರೋ ಇಲ್ವೋ ಗೊತ್ತಾಗಲಿಲ್ಲ.
ಹ್ಞೂ ಹಾಂ
ಆಮೇಲೆ ನಮ್ಮಲ್ಲಿ ದಲಿತ ಸಂಘರ್ಷ ಸಮಿತಿ ಇಲ್ಲೇ ಭದ್ರಾವತಿಯ ನಮ್ಮ ಬಿ ಕೃಷ್ಣಪ್ಪನವ್ರನ್ನ ನೆನಪು ಮಾಡ್ಕೋಬೇಕು.
ಇಲ್ಲ, ಪ್ರೊಫೆಸರ್ ಬಿ
ಇವರು ಹೋರಾಟಗಳೆಲ್ಲ ಶುರುವಾದವಲ್ಲ, ಆಮೇಲೆ ನಿಧಾನವಾಗಿ ನಮ್ಮಂಥವ್ರ ಮನಸ್ಸಿನೊಳಗಡೆ ಬಾಬಾ ಸಾಹೇಬರು ಬರ್ತಾ ಹೋದರು.
ಹಾಂ
ಅದರಲ್ಲೂ ಸಿದ್ಧಲಿಂಗಯ್ಯನವ್ರು ಬರೆದ ಪದ್ಯ ಇರ್ಬೋದು, ಅಥವಾ ದೇವನೂರು ಮಹಾದೇವ ಅವರ ಕಥೆಗಳು, ಅಥವಾ ಕುಸುಮಬಾಲೆ ಅಂತ ಕೃತಿ ಇರ್ಬೋದು. ಇದ್ರ ಮೂಲಕ ನಮ್ಮ ನಾವು ಬಾಬಾ ಸಾಹೇಬ್ ಅವ್ರನ್ನ ತಿಳ್ಕೊಳ್ತಾ ಹೋದೋ. ಆಮೇಲೆ ಕನ್ನಡದಲ್ಲಿ ಬಾಬಾ ಸಾಹೇಬರ ಕೃತಿ ಶ್ರೇಣಿ ಇದೆಯಲ್ಲ, ಅದು ಕನ್ನಡದಲ್ಲಿ ಪ್ರಕಟ ಆಗಿದ್ದೆ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಈಚೆಗೆ.
ಹೌದು ಹೌದು.
ಅದಕ್ಕೆ ಮೊದಲು ಬಾಬಾ ಸಾಹೇಬ್ರ ಬಗ್ಗೆ ನಮ್ಮ ಕನ್ನಡದ ವಿದ್ಯಾರ್ಥಿಗಳಿಗೆ ಯಾವುದೂ ಕೂಡ ಸಿಗ್ತಾ ಇರಲಿಲ್ಲ, ಇಂಗ್ಲೀಷ್ನಲ್ಲಿ ಓದ್ಕೋಬೇಕಾಗಿತ್ತು. ಈ ಎಲ್ಲ ಕಾರಣಗಳಿಗಾಗಿ ಬಾಬಾ ಸಾಹೇಬರು ನಮ್ಮಂಥವ್ರನ್ನ ಆವರಿಸ್ಕೊಳ್ಳೋಕ್ಕೆ ತಡ ಆಗಿದೆ.
ಹ್ಞೂ
ಹಾಗಂತ ಹೇಳಿ ನಿಧಾನ ಆದರೂ ಅದರಿಂದ ನಮಗೊಂದು ಶಕ್ತಿ ಬಂದಿದೆ.
ಹೌದು.
ನಿಧಾನವಾಗಿ ಒಳಗಡೆ ಇಳಿದಂಥ ಬಾಬಾ ಸಾಹೇಬರು ನಮ್ಮಂಥವರ ಕಣ್ಣುಗಳನ್ನು ತೆರೆಸಿದ್ದಾರೆ, ನಮ್ಮ ಬದುಕಿಗೆ ನೆರಳಾಗಿ ನಿಂತಿದ್ದಾರೆ. ಆಕಾಶದ ಅಗಲಕ್ಕೂ ಹರಡಿ ನಿಂತ ಆಲವೆ ಅಂತ ಸಿದ್ಧಲಿಂಗಯ್ಯನವರು ಬರೀತಾರಲ್ಲ, ಅಂಥ ಒಂದು ಬೃಹತ್ ಆಲದ ಮರದ ಕೆಳಗಡೆ ಇಡೀ ದೇಶದ ದಲಿತ, ಶೂದ್ರ ಹಾಗೂ ಮಹಿಳಾ ಸಮುದಾಯಗಳು ಇವತ್ತು ಉಸಿರಾಡಂಗಾಗಿದೆ.
ಅಲ್ಲ ಮರ ಸಿದ್ಧಲಿಂಗಯ್ಯರು ಹೇಳ್ತಾರೆ. ಹೌದೌದು ಹೌದು.
ಆಮೇಲೆ ಎಲ್ಲ ಜಾತಿಯವರಿಗೂ ಅನುಕೂಲ ಆಗಿದೆ.
ಹೌದು.
ನಾನು ಮೀಸಲಾತಿಯ ಫಲಾನುಭವಿ. ಭಾಳ ಜನ ರಿಸರ್ವೇಷನ್ ಅಂದರೆ ಬಾಬಾ ಸಾಹೇಬರು ಬರೀ ಎಸ್ ಸಿ ಎಸ್ ಟಿಗೆ ಮಾತ್ರ ಮಾಡಿದ್ದಾರೆ ಹದಿನೆಂಟು ಪರ್ಸೆಂಟು, ಇನ್ನು ಉಳಿದ ಯಾವ ಜಾತಿಗೂ ಇಲ್ಲ ಅಂತ ಹೇಳಿ ಬಾಬಾ ಸಾಹೇಬರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಸಂವಿಧಾನದ ವಿರುದ್ಧ ಆಕ್ರೋಶ ಪಡಿಸ್ತಾರೆ.
ಹೌದು.
ಇದೆಲ್ಲದರ ಪರಿಣಾಮ ಏನು ಗೊತ್ತಾ? ಪ್ರಜಾಪ್ರಭುತ್ವ ನಾಶದ ಕಡೆಗೆ ಹೋಗ್ತಾ ಇದೆ ಅಂತ ಹೇಳಿ. ಸಂವಿಧಾನ ಇದ್ದರೆ ಮಾತ್ರ ಪ್ರಜಾಪ್ರಭುತ್ವ. ಆ ಸಂವಿಧಾನವನ್ನು ಬಹಳ ದೂರದೃಷ್ಟಿ ಇಟ್ಕೊಂಡು ಮಾನವೀಯ ಅಂತಃಕರಣದ ಮೂಲಕ ಬರೆದು ಕೊಟ್ಟಂಥವ್ರು ಬಾಬಾ ಸಾಹೇಬರು. ಸಂವಿಧಾನ ನಮಗೇನು ಕೊಟ್ಟಿಲ್ಲ ನಮಗೇನು ಕೊಟ್ಟಿಲ್ಲ ಅಂತ ಹೇಳ್ತಾ ಕೂತ್ರೆ ತಗೊಂಡಿರೋರು ನಾವು ಸುಳ್ಳು ಹೇಳ್ತಾ ಇದ್ದೀವಿ ಸರ್, ಅದನ್ನ ಅರ್ಥ ಮಾಡ್ಕೋಬೇಕು.
ಹೌದೌದು ಹೌದೌದು ಹೌದು ಸರ್, ಸತ್ಯ.
ನಮಗೇನು ಕೊಟ್ಟಿಲ್ಲ ಅನ್ನೋದು ಸುಳ್ಳು ಸರಿ.
ಎಲ್ಲರಿಗೂ ಇದೆ ಸರ್ ಮೀಸಲಾತಿ.
ನಾನು ಹೇಳ್ತೀನಲ್ಲ ನಿಮಗೆ, ಎಪ್ಪತ್ತರ ದಶಕದೊಳಗಡೆ ದೇವರಾಜ ಅರಸು ಅವರು ಇಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಹಾವನೂರು ಆಯೋಗದ ವರದಿ ಬರುತ್ತಲ್ಲ, ಆ ವರದಿಯಲ್ಲಿ ನಮ್ಮ ಒಕ್ಕಲಿಗ ಜನಾಂಗಕ್ಕೆ ಹನ್ನೊಂದು ಪರ್ಸೆಂಟ್ ರಿಸರ್ವೇಷನ್ ಇತ್ತು.
ಹೌದು. ಹ್ಞೂ
ನಮ್ಮ ಅಪ್ಪ ಎಲ್ಲೋ ಹಳ್ಳಿ ಒಳಗಡೆ ಒಂದು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಂಬಂದು ಕೊಡೋರು. ಅದನ್ನು ತಗೊಂಡೋಗಿ ಸ್ಕೂಲ್ಗಳಿಗೆ ಕಾಲೇಜ್ಗಳಿಗೆ ಕೊಟ್ಟರೆ ನನಗೆ ಪ್ರವೇಶ ಸಿಕ್ಕೋದು, ಫ್ರೀಶಿಪ್ ಸಿಕ್ಕೋದು, ಸ್ಕಾಲರ್ಶಿಪ್ ಸಿಕ್ಕೋದು, ಎಲ್ಲ ಅನುಕೂಲಗಳು. ಆಮೇಲೆ ನನಗೆ ಕೆಲಸ ಸಿಕ್ತಲ್ಲ, ಕೆಲಸ ಸಿಕ್ಕಿದಾಗಲೂ ಕೂಡ ನಮ್ಮದು ರೋಸ್ಟರ್ ಸಿಸ್ಟಮ್ ಮೇಲೆ ಕೆಲಸ ಅಪಾಯಿಂಟ್ಮೆಂಟ್ ಆಗಿರೋದು.
ಹಾಂ ಸರ್. ಹಾಂ
ಆ ಕೆಲಸ ಸಿಕ್ಕಿದಾಗಲೂ ಕೂಡ ನನಗೆ ನನ್ನ ಜಾತಿಯ ಇನ್ಕಮ್ ಸರ್ಟಿಫಿಕೇಟನ್ನು, ಜಾತಿ ಸರ್ಟಿಫಿಕೇಟ್ನ ತಗೊಂಡೋಗಿ ಕೊಟ್ಟಿದ್ದ ಕಾರಣಕ್ಕಾಗಿ ನನಗೆ ಕೆಲಸ ಸಿಕ್ತು.
ಹೌದು.
ಒಂದು ಗೌರ್ಮೆಂಟ್ ಕಾಲೇಜಿನ ಲೆಕ್ಚರರ್ ಆಗಿ, ಪ್ರಿನ್ಸಿಪಾಲ್ ಆಗಿ ಒಂದು ಕೆಲಸ ತಗೊಳ್ಳೋದಿದೆಯಲ್ಲ, ಅದು ಸಾಮಾನ್ಯ ಅಲ್ಲ.
ಹೌದು.
ನಮಗಿದ್ದ ಪರ್ಸೆಂಟೇಜು ಇವನ್ನೆಲ್ಲ ಲೆಕ್ಕ ಹಾಕಿದ್ರೆ ನನಗೆ ರಿಸರ್ವೇಷನ್ ಇಲ್ಲದೆ ಇದ್ರೆ ಸಿಗದೇ ಇಲ್ಲ.
ಹೌದು.
ಇದು ಯಾರ ಕೃಪೆಯಿಂದ ಸಿಕ್ಕಿರೋದು? ಬಾಬಾ ಸಾಹೇಬ್ರ ಕೃಪೆ.
ಬಾಯ್. ಹೌದು.
ಇದನ್ನೆಲ್ಲ ಪ್ರಯೋಜನ ಪಡ್ಕೊಂಡು ಇವತ್ತು ನಮ್ಮಂಥವ್ರು ಏ ಬಾಬಾ ಸಾಹೇಬರು ಬರೀ ಎಸ್ ಸಿ ಎಸ್ ಟಿಗೆ ಮಾಡಿದರು ಅಂತಂದರೆ ತಪ್ಪಾಗುತ್ತೆ.
ಹೌದು.
ಇವತ್ತೇನಾದರೂ ನಾವೆಲ್ಲ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಅಂತಂದರೆ ಬಾಬಾ ಸಾಹೇಬ್ರ ಕಾರಣ.
ಬಾಯ್. ಸರ್, ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಯಾವ ರೀತಿಯಾದ ಪ್ರಯೋಜನಗಳನ್ನು ತಾವು ಪಡೆದುಕೊಂಡಿರ ಅನ್ನೋದ್ರ ಬಗ್ಗೆ ತಿಳಿಸ್ತೀರಿ ಸರ್?
ಸರ್, ಅಂಬೇಡ್ಕರು ನಿಮಗೆ ಒಂದು ವಿಷಯದಲ್ಲಿ ಅವರು ಪ್ರಾಜ್ಞತೆ ಇದ್ದಂಥವರಲ್ಲ. ಅದು ಎಕನಾಮಿಕ್ಸ್ನೊಳಗಡೆ ಪ್ರಪಂಚದಲ್ಲಿ ಯಾರ್ರೀ ಆ ಥರ ಮಾಡಿದವರು?
ಹೌದು.
ಆ ಪ್ರಾಬ್ಲಮ್ ಆಫ್ ರುಪೀಸ್ ಇದೆಯಲ್ಲ, ಅದು ನೋಡಿ, ಇವತ್ತಿನ ಇಂಡಿಯಾ ದೇಶದ ರಿಸರ್ವ್ ಬ್ಯಾಂಕ್ನ ಪರಿಕಲ್ಪನೆ ಬಂದಿರೋದೇ ಬಾಬಾ ಸಾಹೇಬರ ಪುಸ್ತಕದ ಕಾರಣಕ್ಕಾಗಿ.
ಎಸ್, ಭಾರತ ರೂಪಾಯಿ ಸಮಸ್ಯೆ, ಬಾಬಾ ಸಾಹೇಬರಿಂದ ಒಂದು ಕಾನ್ಸೆಪ್ಟ್.
ಅಥವಾ ಈ ಜಾತಿ ಬಗ್ಗೆ ಇನಲೇಷನ್ ಆಫ್ ಕಾಸ್ಟ್, ಜಾತಿ ವಿನಾಶ ಇದೆಯಲ್ಲ, ಅದರೊಳಗಡೆ ನೀವು ಈ ಜಾತಿಯ ಸೂಕ್ಷ್ಮಗಳು ಹೇಗೆ ಕ್ಯಾನ್ಸರ್ ಆಗಿ ನಮ್ಮನ್ನು ಕಾಡ್ತಾ ಇದ್ದಾವೆ ಅನ್ನೋದನ್ನ ಬಾಬಾ ಸಾಹೇಬರು ಹೇಳಿದರು.
ಎಸ್. ಹೌದು. ಹೌದು.
ನೋಡಿ, ಇದೆಲ್ಲ ನಮ್ಗೆ ಅರ್ಥ ಆಗಿದ್ದೇ ಬಾಬಾ ಸಾಹೇಬರಿಂದ.
ಹ್ಞೂ.
ಇದೆಲ್ಲ ಬಿಡಿ, ಸದ್ಯದ ಸಮಸ್ಯೆಗಳಿಗೆ ಬಾಬಾ ಸಾಹೇಬರು ಹೀಗೆಲ್ಲ ಮುಖಾಮುಖಿಯಾದರು. ಅವರ ವೈಯಕ್ತಿಕ ನೋವುಗಳನ್ನೇ, ಅವುಗಳಿಂದ ಆದಂಥ ಅನುಭವ ಇದೆಯಲ್ಲ ಅವ್ರು ಪಡ್ಕೊಂಡಿದ್ದು, ಎಷ್ಟು ಹಿಂಸೆ ಅನುಭವಿಸಿದ್ದಾರೆ ಅವ್ರ ಬದುಕಿನಲ್ಲಿ, ಅದನ್ನು ನಂತರ ಇನ್ನೊಬ್ಬ ಹಂಗಾಗಬಾರ್ದು ಅಂತ ಹೇಳಿ.
ಹೌದು.
ಮತ್ತು ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೆ, ಅರ್ಥ ಮಾಡ್ಕೊಳ್ಳಿ.
ಹೌದು ಸರ್.
ಅವರು ಯಾರನ್ನು ಕೂಡ ಇವ್ರಿಗೆ ದಂಡನೆ ಮಾಡಬೇಕು ಅವ್ರಿಗೆ ಇಲ್ಲ, ಅದೆಲ್ಲ ಇಲ್ಲ.
ಶತ್ರುವನ್ನು ಪ್ರೀತಿಸಿ ಅಂತ ಹೇಳಿದವರು
ಶತ್ರುವನ್ನು ಪ್ರೀತಿಸಿದವರು. ಈ ಪರಿಕಲ್ಪನೆ ಬಾಬಾ ಸಾಹೇಬ್ರಿಗೆ ಎಲ್ಲಿ ಬಂತು? ಬುದ್ಧನ ಕಡೆಯಿಂದ ಬಂತು.
ಬುದ್ಧನಿಂದ.
ಬುದ್ಧ ಕಾರುಣ್ಯ ಇದೆಯಲ್ಲ, ಯಾಕೆ ಬಾಬಾ ಸಾಹೇಬರು ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಲಾರೆ ಅಂತ ಹೇಳಿದ ಆ ಪುಣ್ಯಾತ್ಮ ಹಿಂದೂ ಅಲ್ಲದೆ ಏನಾಗಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿದ್ರೆ ಇನ್ನೇನೋ ಆಗ್ಬಿಡ್ಬೋದು ಅಂತ ಜನಕ್ಕೆ ಟೆನ್ಷನ್ ಕ್ರಿಯೇಟ್ ಆಗಿರ್ಬೋದು ಆ ಕಾಲದವ್ರಿಗೆ.
ಹೌದು. ಹೌದೌದು.
ಅಲ್ಲ, ಈ ಭಾರತದ ನೆಲದಲ್ಲಿ ಹುಟ್ಟಿದ ಬೌದ್ಧ ಧರ್ಮ ಅದು ಇಡೀ ಜಗತ್ತನ್ನು ಆವರಿಸಿಕೊಂಡಿದೆ ಇವತ್ತಿಗೂ ಕೂಡ.
ಹೌದು.
ಅದನ್ನು ಸ್ವೀಕಾರ ಮಾಡಿದ್ರು. ಯಾಕೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು? ಅದು ಭಾರತೀಯ ಧರ್ಮ ಅನ್ನೋ ಕಾರಣಕ್ಕಲ್ಲ, ಅದು ವೈಜ್ಞಾನಿಕ ಧರ್ಮ.
ಈ ನೆಲ
ಎಲ್ಲ ಧರ್ಮಗಳಲ್ಲೂ ಸುಳ್ಳು ಹೇಳಲಾಗಿದೆ. ಹೇಳಿರೋ ಮೊದಲನೇ ಸುಳ್ಳು ಯಾವುದು ಗೊತ್ತಾ? ದೇವರಿದ್ದಾನೆ ಅನ್ನೋದು. ಆದರೆ ಬುದ್ಧ ಏನು ಹೇಳ್ತಾನೆ? ದೇವರು ಇದ್ದಾನೋ ಎಲ್ಲವೋ ಅಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅನ್ನೋದು ಸತ್ಯವೇ ಹೊರತು ಏ ನನಗೆ ಚೆನ್ನಾಗಿ ಗೊತ್ತು ದೇವರಿದ್ದಾನೆ ಅಂತ ಹೇಳೋದು ತಪ್ಪು, ಏ ನನಗೆ ಖಡಾಖಂಡಿತವಾಗಿ ಗೊತ್ತು ದೇವರು ಇಲ್ಲವೇ ಇಲ್ಲ ಅಂತ ಹೇಳೋದು ತಪ್ಪು. ಕುವೆಂಪು ಅವರ ವಿಶ್ವಮಾನವದ ಧರ್ಮದ ತಾತ್ವಿಕತೆ ಅಥವಾ ಅವರು ಮಂತ್ರಮಾಂಗಲ್ಯಕ್ಕೆ ಸೂತ್ರಗಳು ಬರೆದಿದ್ದಾರಲ್ಲ, ಪ್ರತಿಜ್ಞಾ ವಿಧಿಗಳನ್ನ ಬರೆದಿದ್ದಾರೆ, ಅದರೊಳಗೆ ನಿಮಗೆ ದೇವರು ಇದ್ದಾನೆ ಎನಿಸಿದರೆ ದೇವರು ಇದ್ದಾನೆ ಎಂದು ಹೇಳಿ, ನಿಮಗೆ ದೇವರು ಇಲ್ಲ ಎನಿಸಿದರೆ ದೇವರು ಇಲ್ಲ ಎಂದು ಹೇಳಿ, ದೇವರು ಇದ್ದಾನೋ ಇಲ್ಲವೋ ಗೊತ್ತಿಲ್ಲ ಎನಿಸಿದರೆ ದೇವರು ಇದ್ದಾನೋ ಇಲ್ಲವೋ ನಮಗೆ ಗೊತ್ತಿಲ್ಲ ಎಂದು ಹೇಳಿ.
ಹೌದು.
ನೋಡಿ, ಇದು ಎಲ್ಲಿಗೆ ಬಂತು?
ಹೌದು.
ಬಾಬಾ ಸಾಹೇಬರು ಒಂದು ಕಡೆ, ಕುವೆಂಪು ಇನ್ನೊಂದು ಕಡೆ, ಬುದ್ಧ ಮತ್ತೊಂದು ಕಡೆ.
ಮತ್ತೊಂದು ಕಡೆ. ಹೌದು ಸರ್.
ಈ ಹೆಂಗೆ ಒಂದಕ್ಕೊಂದು ಸಂಬಂಧ ಇದೆ ಅನ್ನೋಂಥದ್ದನ್ನ ನಾವು ಗುರುತಿಸ್ಕೋಬೇಕು.
ಸಂಬಂಧ. ಹೌದು ಸರ್.
ಆಶ್ಚರ್ಯ ಆಗುತ್ತೆ ನಿಜವಾಗ್ಲೂ. ಈ ಬಾಬಾ ಸಾಹೇಬರು ಕೊಟ್ಟ ಈ ಸಾಮಾಜಿಕ ಆಲೋಚನೆ ಅದೊಂದು ಕಾನ್ಸೆಪ್ಟ್ ಸರ್. ಅದು ಬುದ್ಧನ ತಗೊಂಬರೋದಿದೆಯಲ್ಲ, ಅದೊಂದು ಕಾನ್ಸೆಪ್ಟು.
ಹೌದು ಹೌದೌದು
ನಾವೆಲ್ಲ ಮೂಲದಲ್ಲಿ ಬೌದ್ಧ ಧರ್ಮೀಯರು. ನಾವು ಮೊದಲಿಗೆ ಇಡೀ ಇಂಡಿಯಾ ದೇಶ ಶಿವನ ಆರಾಧಕರಾಗಿದ್ದರು.
ಆರಾಧಕ.
ಆಮೇಲೆ ಬೌದ್ಧ ಧರ್ಮ ಬಂದಾಗ ಬೌದ್ಧ ಧರ್ಮದ ಅನುಸರಣೆ ಮಾಡ್ತಾರೆ, ಜೈನರು ಆಗ್ತಾರೆ.
ಹೌದು
ಸೊ ಹೀಗೆ ನೋಡಿ, ಬೌದ್ಧ ಧರ್ಮ ಇಡೀ ಭಾರತವನ್ನು ಆವರಿಸ್ಕೊಂಡಿತ್ತು. ಆದರೆ ಯಾರೋ ಷಡ್ಯಂತ್ರ ಮಾಡಿ ಆ ಧರ್ಮವನ್ನು ಇಲ್ಲಿಂದ ಓಡಿಸಿದ್ರು. ಯಾಕೆಂದರೆ ಅದರೊಳಗೆ ದೇವರ ಅಸ್ತಿತ್ವದ ಬಗ್ಗೆ ಏನೂ ಹೇಳದಲೇ ಇರೋದ್ರಿಂದ ದೇವ್ರನ್ನೇ ಬಂಡವಾಳ ಮಾಡ್ಕೊಂಡು ದೇವ್ರನ್ನೇ ಪೂಜೆ ಮಾಡ್ಕೊಂಡು ಇದ್ದವರಿಗೆ ಹೊಟ್ಟೆಪಾಡಿಗೆ ತೊಂದರೆ ಆಗ್ಬಿಡ್ತದೆ. ಅದಕ್ಕೆ ಬುದ್ಧನನ್ನು ಈ ದೇಶದಿಂದ ಓಡಿಸಿರು. ನೋಡಿ, ಬಾಬಾ ಸಾಹೇಬ್ರವರ ಚಾರಿತ್ರಿಕ ಪ್ರಜ್ಞೆ ಎಷ್ಟು ಸೂಕ್ಷ್ಮವಾಗಿತ್ತು.
ಸರ್, ಈಗ ಅಂಬೇಡ್ಕರ್ ಅವರ ವಿಚಾರಗಳನ್ನು ತಾವು ಅಳವಡಿಸಿಕೊಂಡು ಅನುಸರಿಸಿದ ಬಗೆಯ ಬಗ್ಗೆ ಒಂದಿಷ್ಟು ಪ್ರಸಂಗಗಳನ್ನು ತಾವು ಹೇಳಿ ಸರ್.
ಬಾಬಾ ಸಾಹೇಬರು ಒಬ್ಬರಲ್ಲ, ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಯೇ ನನ್ನ ಮೇಲೆ ಬಹಳ ದೊಡ್ಡ ಗಾಢ ಪರಿಣಾಮವನ್ನು ಬೀರಿದೆ.
ಹ್ಞೂ ಸರಿ.
ನಾವು ಏನು ಮಾತಾಡ್ತೀವೋ ಹಾಗೆ ಬದುಕೋಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಇದನ್ನು ನಾನು ಬಾಬಾ ಸಾಹೇಬರಿಂದ ಕಲ್ತಿದ್ದೀನಿ.
ಎಸ್ ಹಾಂ
ಮತ್ತು ನಿನ್ನ ವೈರಿಯನ್ನು ದ್ವೇಷಿಸಬೇಡ ಅನ್ನುವ ತಾತ್ವಿಕತೆ ಇದೆಯಲ್ಲ, ಆ ತಾತ್ವಿಕತೆಯನ್ನು ನಾನು ಬಾಬಾ ಸಾಹೇಬರಿಂದ ಕಲ್ತಿದ್ದೀನಿ.
ಎಸ್
ಆಮೇಲೆ ಮತ್ತೆ ಮತ್ತೆ ಓದು, ಯೋಚನೆ ಮಾಡು, ಚಿಂತನೆ ಮಾಡು ಅನ್ನುವಂಥ ಒಂದು ಅವರು ಬದುಕಿ ತೋರಿಸಿದ ರೀತಿ ಅದು ಬಾಬಾ ಸಾಹೇಬರು, ಅದನ್ನು ಅವರಿಂದ ನಾನು ಕಲ್ತಿದ್ದೀನಿ. ಆಮೇಲೆ ಎಲ್ಲರ ಜೊತೆಯಲ್ಲೂ ಉದಾರವಾಗಿ ನಡ್ಕೋಬೇಕು ಅನ್ನುವ ಒಂದು ಮಾನವೀಯ ಗುಣ ಇದೆಯಲ್ಲ, ಅದನ್ನು ನಾನು ಬಾಬಾ ಸಾಹೇಬರಿಂದ ಕಲ್ತಿದ್ದೀನಿ.
ಗುಣ. ಹಾಗಾಗಿನೇ ತಾವು ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳ ಅವುಗಳನ್ನು ನಿವಾರಣೆಗೋಸ್ಕರ ಹೋರಾಟ ಮಾಡಿರುವಂಥದ್ದು ಅದು ಬಾಬಾ ಸಾಹೇಬರ ಪ್ರೇರಣೆ ಪ್ರಭಾವನೂ ಕೂಡ ಉಂಟು ಅದು.
ಹೌದು. ಅಲ್ಲ, ಅದು ಒಂದು ಏನು ಅಂತಂದರೆ, ಆಗ ಆ ಹೋರಾಟದ ಪ್ರಾರಂಭದ ದಿನಗಳಲ್ಲಿ ನಮಗೆಲ್ಲ ಬಾಬಾ ಸಾಹೇಬ್ರದ್ದು ಅಂಥ ದೊಡ್ಡ ಪ್ರಭಾವ ಆಗಿತ್ತು ಅಂತೇನಿಲ್ಲ, ಅದರ ಅನಿವಾರ್ಯ ಇತ್ತು ಹೋರಾಟ.
ಹ್ಞೂ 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 ಹ್ಞೂ
ನಮ್ಮ ಅನೇಕ ಸ್ನೇಹಿತರು, ನಮ್ಮ ಉಮಾಪತಿ ಇವ್ರನ್ನೆಲ್ಲ ಇಂಥ ಟೈಮ್ನಲ್ಲಿ ನೆನಪು ಮಾಡ್ಕೋಬೇಕು.
ಹ್ಞೂ
ಹೋರಾಟ ಅನಿವಾರ್ಯ ಇತ್ತು. ಯಾಕೆಂದರೆ ಸಾವು ಬದುಕಿನ ನಮ್ಮ ಜೀವನ ಮರಣದ ಪ್ರಶ್ನೆ ಅದು.
ಎಸ್
ಹತ್ತು ಸಾವಿರ ಜನ ಮೇಷ್ಟ್ರುಗಳ ಭವಿಷ್ಯದ ಪ್ರಶ್ನೆ. ಆಮೇಲೆ ನಮ್ಮ ಕಣ್ಣೆದುರುಗಡೆನೆ ಅಸ್ಟೈಫೆಂಡ್ರಿ ಪದವೀಧರರಂತೆ ಲೋಕಲ್ ಕ್ಯಾ ಇವರೆಲ್ಲ ಒದಾಡ್ತಾ ಇದ್ರು, ನಾವು ಎಲ್ಲಂಗಾಗ್ಬಿಡ್ತೀವೋ ಅಂಥೇಳಿ ಅನಿವಾರ್ಯವಾಗಿ ಈ ಹೋರಾಟಗಳನ್ನು ಕಟ್ಟಬೇಕಾದಂಥ ಒಂದು ಪ್ರಸಂಗ ನಮಗೆ ಒದಗ್ತು. ಆದರೆ ಹೋರಾಟದ ದಾರಿಯಲ್ಲಿ ಮುನ್ನಡೀತಾ ಮುನ್ನಡೀತಾ ಅಷ್ಟರೊಳಗಾಗಲೇ ಬಹಳ ದೊಡ್ಡ ಹೋರಾಟಗಳು, ದಲಿತ ಸಂಘರ್ಷ ಸಮಿತಿ ಹೋರಾಟಗಳು ಶುರುವಾಗಿದ್ವಲ್ವಾ.
ಸಮಿತಿ ಹೋರಾಟಗಳು. ಹೌದು,
ಆ ದಲಿತ ಸಂಘರ್ಷ ಸಮಿತಿಯ ತಾತ್ವಿಕತೆ, ಅವರ ದೃಷ್ಟಿಕೋನ, ರೈತ ಸಂಘದ ಹೋರಾಟದ ದೃಷ್ಟಿಕೋನ, ಇವೆಲ್ಲವೂ ಒಂದು ರೀತಿಯಲ್ಲಿ ಕಾನ್ಸಂಟ್ರೇಟ್ ಆಗಿ ಹೇಗೆ ಹೋರಾಟವನ್ನು ಕಟ್ಟಬೇಕು, ಹೇಗೆ ಪ್ರಾಮಾಣಿಕವಾಗಿ ಭಾಗವಹಿಸಬೇಕು, ತನ್ನ ಮೇಲೆ ವಿಶ್ವಾಸ ಇಟ್ಟು ನಮ್ಮನ್ನು ಮುಂದಕ್ಕೆ ಕಳಿಸಿರುವಂಥ ನನ್ನ ಅನೇಕ ಜನ ಸಂಗಾತಿಗಳಿದಾರಲ್ಲ, ಅವ್ರ ಬದುಕಿಗೆ ಹೇಗೆ ನೆರವಾಗಬೇಕು ಅನ್ನುವಂಥದ್ದನ್ನ ಬಾಬಾ ಸಾಹೇಬರಿಂದ ಕಲ್ತಿದ್ದೀನಿ.
ಹೋರಾಟಗಳು. ಹೌದಾ, ಹ್ಞೂ ಕಲ್ತಿದ್ದಂತೆ. ನಿಜವಾಗ್ಲೂ ತುಂಬ ಒಳ್ಳೆಯ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ ಸರ್. ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.